ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಒಂದಾಗೋಣ. ಈ ಏನು ಇವತ್ತು ಒಂದಿನ ಹುತಾತ್ಮರಾಗಿದ್ದಾರೆ ಅವ್ರಿಗೆಲ್ಲರೂ ಸಹ ಮನಪೂರ್ವಕವಾಗಿ ಅವ್ರಿಗೊಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮುಖೇನ ಒಂದು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಗಳಿಗೆ ನಾವೆಲ್ಲರೂ ಸಹ ಭಾರತ ದೇಶದಲ್ಲಿ ಎಲ್ಲರೂ ಸಹ ಒಂದು ಕಾನೂನಿದೆ ಅನ್ನೋದನ್ನು ದಯಮಾಡಿ ನಾವು ಜೀವನ ಮಾಡಲಿಕ್ಕೆ ಸುರಕ್ಷಿತ ದೇಶ ಮತ್ತು ರಾಷ್ಟ್ರ ಅನ್ನೋದನ್ನು ದಯಮಾಡಿ ಸಾರ್ವಜನಿಕರಿಗೆ, ಜನಗಳಿಗೆ ಹೆಚ್ಚಿನ ರೀತಿಯಲ್ಲಿ ಸಾರುವಂಥ ಕೆಲಸವನ್ನು ದಯಮಾಡಿ ಮಾಡಿ ಅಂತ ಒಂದು ವಿನಂತಿಯನ್ನು ಈ ಮೂಲಕ ಮಾಡ್ಕೊತಾ ಇದ್ದೀನಿ. ಒಂದು ಕಿರೀಟ ಅಂತ ಹೇಳುವಂತಹ ರಾಜ್ಯದಲ್ಲಿ ಜಮ್ಮು ಕಾಶ್ಮೀರ್ನಲ್ಲಿ ಕನ್ನಡಿಗರು ಸೇರಿದಂತೆ ದೇಶದ ಎಲ್ಲ ರಾಜ್ಯದ ಒಂದು ಶೇ ಮೂವತ್ತಕ್ಕೂ ಹೆಚ್ಚು ಜನರನ್ನ ಹತ್ಯೆಯನ್ನ ಮಾಡಿರೋದು ಇದು ಬಹಳ ಖಂಡನೀಯವಾದ ವಿಚಾರ. ಈ ಹತ್ಯೆಗೆ ಸಂಚನ್ನು ರೂಪಿಸಿರುವಂತಹ ಯಾರೇ ಇರಲಿ ಅಂತಹ ಉಗ್ರಗಾಮಿಗಳನ್ನ ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಸೇನೆ ಅವರನ್ನ ಒಡೆದುಳಿಸುವಂತ ಕೆಲಸವನ್ನ ಬಹಳ ಪ್ರಪಂಚದ ಯಾವುದ ಕಠೋರ ಶಿಕ್ಷೆಗಳನ್ನ ಕೊಡುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಜವಾಬ್ದಾರಿಯನ್ನ ತೆಗೆದುಕೊಂಡು ಇದನ್ನ ಮಾಡಬೇಕು. ಇವತ್ತು ಬಹಳ ನೋವಾಗ್ತಾ ಇದೆ. ಮದುವೆಯಾಗಿ ಒಂದು ನಾಲ್ಕೈದು ದಿನದ ಮದುವೆಯ ಹೊಸದ ಜೀವನವನ್ನ ಕಳೆಯಲಿಕ್ಕೆ ಏನು ದಂಪತಿಗಳು ಹೋಗಿದ್ದಾರೆ, ಆ ಜಮ್ಮು ಕಾಶ್ಮೀರದ ಪ್ರಕೃತಿಯನ್ನ ಸವಿಲಿಕ್ಕೆ ಪ್ರವಾಸಿಗರು ಹೋಗಿದ್ದಾರೆ, ಅಂಥವರನ್ನ ಹತ್ಯೆಯನ್ನ ಮಾಡಿರೋದು ಇದು ಬಹಳ ಬಹಳ ಖಂಡನೀಯ. ನಮ್ಮ ದೇಶ ಯಾವ ಸಮಾಜಕ್ಕೆ ದೇ ಪ್ರಪಂಚದ ಮಾರ್ಗದರ್ಶನ ಮಾಡುತ್ತಿರುವಂತಹ ನಮ್ಮ ದೇಶದಲ್ಲಿ ಇಂತಹ ಕೃತ್ಯಗಳು ನಡೀತಿರೋದು ಬಹಳ ನೋವು ತಂದಿದೆ. ಯಾರು ಇಪ್ಪತ್ತಾರು ಜನ ಇಪ್ಪತ್ತೇಳು ಜನ ಯಾರು ಮರಣವನ್ನು ಹೊಂದಿದ್ದಾರೆ ಅವರಿಗೆ ನಾವು ಈ ದಿನ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಭಾವಪೂರ್ವ ಶ್ರದ್ಧಾಂಜಲಿಯನ್ನ ಅವ್ರಿಗೆ ಮನಪೂರ್ವಕವಾಗಿ ಈ ರೀತಿ ಘಟನೆಗಳಾಗಬಾರ್ದಾಗಿತ್ತು, ಆಗಿದೆ. ಹಾಗಾಗಿ ಅವರಿಗೆ ಒಂದು ಆತ್ಮಕ್ಕೆ ಶಾಂತಿಯನ್ನ ಸಿಗ್ಲಿ, ಅವರ ಸಾವಿನ ಸೇಡನ್ನ ನಮ್ಮ ದೇಶ ಉಗ್ರವಾಗಿ ಇದರ ನೂರು ಪಟ್ಟು ತೀರಿಸ್ಕೊಳ್ತದೆ ಅಂತ ಒಂದು ಈ ನೇರವಾಗಿ ಅವ್ರಿಗೆ ಉಗ್ರರಿಗೆ ಸಂದೇಶವನ್ನ ರವಾನೆಯನ್ನ ಮಾಡುವಂತ ಕೆಲಸವನ್ನ ಪ್ರತಿಯೊಬ್ಬ ಭಾರತದ ಪ್ರಜೆಯು ಒಂದು ಕಂಕಣವನ್ನ ತೊಟ್ಟಿ ನಿಲ್ತೇವೆ, ಮುಂದಕ್ಕೆ ನಿಲ್ಬೇಕಾಗ್ತದೆ ಅಂತ.